ನಾನೇನಪ್ಪ ಮಾಡಲಿ? ನನ್ನ ಮಕ್ಕಳು ಕಟ್ಕೊಂಡು, ನನ್ನ ಮಕ್ಕ ಮನೆ ಕಟ್ಕೊಂಡು ಅಂತ ತನ್ನ ತಗೊಂಡಾಕದ ಇದಿಲ್ದಾಗ ಆಯ್ತಲ್ಲಪ್ಪ ಶಿವ, ಏನಪ್ಪ ಮಾಡಲಿ?
ಇರುವ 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 ಇರುವ.
ಸರ್ ಇಲ್ಲಿ ಚುತ್ತದೋ ಈ ಗಡ ಮೇಲ್ಗಡೆ ಬಂದ್ಬಿಡ್ತು ಸರ್.
ಏನು?
ಎತ್ತಿನ ಕೊಂಬು ಸರ್.
ಹಾಂ.
ಎತ್ತಿನ ಕೊಂಬು ಮೇಲ್ಗಡೆ ಬಂದು ನನಗಂತೂ ಸರಿಗೆ ಏನಂತೂ ಗೊತ್ತಾಗಲಿಲ್ಲ.
ಅಲ್ಲೇ ಬಿದ್ದೋಗ್ಬಿಟ್ರ ನೀವು?
ಅಲ್ಲೇ ಬಿದ್ದೋಗ್ಬಿಟ್ಟೆ ಸರ್ ನಾನು.
ಎಲ್ಲಿ ಟ್ರೀಟ್ಮೆಂಟ್ ಕೊಡಿಸಿದ್ದೆಲ್ಲಿ?
ಟ್ರೀಟ್ಮೆಂಟ್ ಸರ್ ಅದೆಲ್ಲ ಹಾಸ್ಪಿಟ್ಲ್ಗಳು ನಂಗೆ ಸರಿಯಾಗಿ ಗೊತ್ತಾಗಲ್ಲ, ಗೊತ್ತಿಲ್ಲ.
ಸ್ವಾಧೀನ ಕೈ
ಇಲ್ಲ ಸರ್, ಅಚ್ಚುಕಟ್ಟಾಗಿ ಕೈನೇ ಬರಿದ್ರು ಮ್ಯಾನೇಜರು, ಹೋಗಪ್ಪ ಸ್ವಲ್ಪ ಲಾಳ ಕಟ್ಸ್ಬಿಡು ಅಂತಂದರು ಸರ್. ನಾನು ಹಿಡ್ಕೊಳಕ್ಕೆ ಹೋದೆ. ಹಿಡ್ಕೊಳಕ್ಕೆ ಹೋದಾಗ ಬೊಗ್ಗಿ ಹಿಡ್ಗೆ ಎತ್ಕ ಹಿಡ್ಕೊಳಕ್ಕಾಗ ಎಷ್ಟು ಇಟ್ರಲ್ಲ ಸರು, ಹಿಂಗೆ ಬೊಗ್ದೆ. ಬೊಗ್ದಾಗ ಅದೇನು ಮಾಡ್ತು, ಕಣ್ಣು ಹೊಡೆದ್ಬಿಡ್ತು ಸರ್. ಕಣ್ಣು ಹೊಡೆದ್ಬಿಡ್ತು. ಕಣ್ಣು ಹೊಡೆದಾಗ ಪುನಃ ನಮ್ಮ ಸಾಹೇಬ್ರೆ ಕರ್ಕೋಗಿ ಹಾಸ್ಪಿಟ್ಲ್ ಕರ್ಕೋಗಿ ಎಲ್ಲ ಸೇರಿಸಿ, ನನಗೆ 24 ಗಂಟೆ ಟೈಮು ಕಾಯ್ಕೊಂಡು ಬಿದ್ದಿರಬೇಕು, ಇಲ್ಲ ನಮ್ಮ ತಾಯಿ ಇರಬೇಕು, ಇಲ್ಲ ನನ್ನ ಹೆಂಡ್ತಿ ಇರ್ಬೇಕು, ಯಾರೋ ಒಬ್ರು ಇದ್ದೇ ಇರ್ಬೇಕು ಸರ್ ಇಲ್ಲಿ.
ಎರಡು ಸೀಟ್ ಇದ್ದಾರ ಸರ್, ಒಬ್ಬ.
ನಂಗೆ ಅವರು ನಂಗೆ ದುಡ್ಡು ಕೊಟ್ಟರು, 7 ಲಕ್ಷ ರೂಪಾಯಿನೂ ಕೊಟ್ಟರು.
ಮೂಸಿ ಕೊಡು.
ಈಗ ಸರಿ, ಈಗ ಎಷ್ಟು ಕೊಟ್ಟಿದ್ದಾರೆ ಅಂತ ನಂಗೆ 7 ಲಕ್ಷ ರೂಪಾಯಿ ಕೊಟ್ಟರು ಸರ್. ಒಂದು ನಿಮಿಷ ಕಟ್ ಮಾಡಿ. ಈಗ ಬಗ್ಲಾಗ ಕಣ್ಣು ಹೊಡೆದ್ಬಿಡ್ತು ಸರ್.
ಮೇಲ್ಗಡೆ.
ಚುಚ್ಚಿ ಮೇಲ್ಗಡೆ ಬಂತಾ?
ಈ ಇಲ್ಲಿ ಚುತ್ತು ಇಲ್ಲಿ ಮೇಲ್ಗಡೆ ಬಂದ್ಬಿಡ್ತು ಸರ್.
ಹಾಂ.
ಮೇಲ್ಗಡೆ ಬಂದದೇ ಬಂದದು. ಪುನಃ ನನ್ಗೆ ಏನು ನಡತ ಏನಾಯಿತೋ ಎತ್ತಾಯ್ತೋ ಒಂದು ಗೊತ್ತಿಲ್ಲ ಸರ್.
ಈಗ ಕಣ್ ಕಾಣ್ತಿಲ್ಲ ನಿಮಗೆ?
ಈ ಕಣ್ಣೇ ಇಲ್ಲ ಸರ್ ನನ್ಗೆ. ಇನ್ನು ಕಣ್ಣೆಲ್ಲಿಂದ ಬಂತು ಸರ್? ಕಣ್ಣೇ ಇಲ್ಲದ ಮೇಲೆ ಕಣ್ಣೆಲ್ಲಿಂದ ಬಂದೆ ಸರ್?
ಕಣ್ಣು ಬಚ್ಚು.
ಒಂದು ಸೈಡ್.
ಕೈಗೇನಾಯ್ತು?
ಅದೇ ಸರ್, ಬಿದ್ದಿದೆ ಬಿದ್ದಿದೆ ಆಪ್ರೇಷನ್ ಮಾಡಿದ್ದು.
ನರ ಎಳ್ದು ಬಿಡ್ತು.
ಆಮೇಲೆ ಇದು ಕೈಯು ಬರ್ದಾಗಾಯ್ತು, ಇದು ಇಲ್ದಾಗಾಯ್ತು.
ಎತ್ತಿಡಿ ಎತ್ತಿಡಿ ಕೈ.
ಈಗ ನಿಮ್ಮ ಮನೆಗೆ ನೀವೇ ಆಧಾರವಾಗಿದ್ರಿ ಅಲ್ವಾ?
ನಾವೊಬ್ಬರೇ ಸರ್ ಆಧಾರ.
ಯಾರೂ ತಂದಾಕೋರು ಯಾರೂ ಇಲ್ಲ.
ಹೌದು ಸರ್. ಯಾರು ಇಲ್ಲ, ಮಗಳು, ಮೂರು ಸಣ್ಣ ಮಕ್ಕಳು, ಹೆಂಡ್ತಿ, ಒಟ್ಟು ತಾಯಿ ಇವೆಲ್ಲ.
ತಾಯಿ.
ನಾವು 1 2 3 ಅದೇ ಸರ್, ಕೂಲಿ ಮಾಡ್ಕೊಂಡು ತಿನ್ಬೇಕು ಸರ್. ಇಲ್ಲಿ ಏನಕ್ಕೂ
ಈಗ ಪರಿಹಾರ ಕೇಳಕ್ ಹೋದಾಗ ಏನಾಯ್ತು?
ಪರಿಹಾರ ಕೇಳಕ್ಕೆ ಹೋದಾಗ ಸರ್, ಪರಿಹಾರ ಕೇಳಕ್ಕೆ ಹೋದಾಗ,
ಕೇಳಕ್ ಯಾರಿದ್ರು ನಮ್ಗ.
ಹಾಂ.
ಪರಿಹಾರ ಕೇಳಕ್ಕೆ ಹೋದ. ಊಟ ಮಾಡೋಕ್ಕೆ ಆಗಲ್ಲ ಸರ್ ನಂಗೆ. ಈ ಕೈ ಹಿಡ್ಕೊಂಡು ಬಾಯಾಗ ತುತ್ತಕ್ಕರ ಎಲ್ಲೋ ಕೂತ್ಕೊತ ಸರ್. ಈ ಕೈ ಎಲ್ಲ ಕೆಳಕನೆ ತಗತ್ತ. ನನ್ನ ಕೈಲೈತಿ ಏನೋ ಮಾಡೋ ಆಸಕ್ತಿ ನನಗೆ ಇಲ್ದಾಗೈತೆ.
ಈಗ ನಿಮ್ಗೆ ಇನ್ನೊಬ್ರು ಸಹಾಯಕರು ಬೇಕೇ ಬೇಕು.
ಪ್ರತಿಯೊಬ್ಬರು ಒಂದು ಗಂಟೆ ಟೈಮು ಯಾರು ಈ ಒಂದು ಆಳು ಇಲ್ಲದೆ ಎಲ್ಲೂ ಹಾಕಾಗಲ್ಲ ಸರ್. ಒಂದು ಆಳು ಬೇಕು.
ಈಗ ಪರಿಹಾರ ಕೇಳಕ್ ಹೋದಾಗ ಏನು ಗಲಾಟೆ ಮಾಡಿದ್ರ? ವಾಪಸ್ ಕಳಿಸ್ಬಿಟ್ರ?